ನಮಸ್ಕಾರ ವೀಕ್ಷಕರೇ, ಎಸ್ ಆರ್ ಕನ್ನಡ ಟಿವಿ ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ಶತ್ರು ವಶೀಕರಣ ತಾಂತ್ರಿಕ ಪ್ರಯೋಗ. ಶತ್ರುವನ್ನು, ಅಂತರ್ಮುಖ ಬಹಿರ್ಮುಖ ಶತ್ರುವನ್ನು ವಶ ಮಾಡಿಕೊಳ್ಳುವಂಥ ಒಂದು ವಿಧಾನದ ಬಗ್ಗೆ ತಿಳಿದುಕೊಳ್ಳೋಣ. ಶತ್ರುವಿನಿಂದ ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಕಾಡಾಟ ಹೆಚ್ಚಾಗಿದ್ದರೆ ಒಂದು ರೂಪಾಯಿ ಕೂಡ ಖರ್ಚಿಲ್ಲದೆ ಮನೆಯಲ್ಲಿಯೇ ಮಾಡುವಂತಹ ಒಂದು ತಂತ್ರ ಸಾಧನವಾಗಿದೆ ಶತ್ರು ವಶೀಕರಣ ತಂತ್ರ. ಹಾಗೆ ಶತ್ರುವಿನ ಮೇಲೆ ಜಯ ಸಾಧಿಸಲು ಈ ಪ್ರಯೋಗ ನೀವು ಮಾಡ್ಕೋಬೋದು. ಶತ್ರುವಿನ ಮೇಲೆ ಕನಿಕರ ಇದ್ದಿ, ಕರುಣೆ ಇದ್ದಿ, ಅವನ ಶತ್ರುತ್ವ ದೂರಾಗಿ ಅವನು ನಮ್ಮಂತೆ ಸೆಳಿಲಿಕ್ಕೆ ಈ ಪ್ರಯೋಗ ನೀವು ಮಾಡಿಕೊಳ್ಳಿ. ನಿಮ್ಮ ವೈಯಕ್ತಿಕ ಜೀವನದಲ್ಲಿ, ಕುಟುಂಬದಲ್ಲಿ, ಸಂಬಂಧಿಕರಲ್ಲಿ, ಸ್ನೇಹಿತರಲ್ಲಿ, ಹಾಗೆಯೇ ಕೆಲಸ ಕಾರ್ಯ, ವ್ಯಾಪಾರ ವ್ಯವಹಾರದ ಸ್ಥಳಗಳಲ್ಲಿ, ಕೋರ್ಟ್ ಕಚೇರಿ ವ್ಯಾಜ್ಯಗಳಲ್ಲಿ, ಹೆಣ್ಣು ಹೊನ್ನು ಮಣ್ಣಿಗಾಗಿ ಶತ್ರುಗಳಾಗಿ ವ್ಯಕ್ತಿಗಳು ನಿಮಗೆ ಕಾಡ್ತಾ ಇದ್ದರೆ ಅಂತಹ ಶತ್ರುಗಳ ಮಾತನ್ನು ಧ್ವಂಸ ಮಾಡಿ ಆ ವ್ಯಕ್ತಿಗಳು ನಿಮ್ಮಂತೆಯೇ ವಶವಾಗಲು ತಂತ್ರ ಪ್ರಯೋಗ ಈ ಶತ್ರು ವಶೀಕರಣ ಸಾಧನ ಅಂತ ಹೇಳ್ಬೋದು. ಶುಕ್ರವಾರದ ದಿನ ಸಂಜೆಯ ಸಮಯದಲ್ಲಿ ಆಲದ ಮರದ ಕಡ್ಡಿಯನ್ನು ನೀವು ತರಬೇಕಾಗ್ತದೆ. ಒಣಗಿರುವಂತಹ ಕಡ್ಡಿ, ಕೆಳಗೆ ಬಿದ್ದಿರುವಂತಹ ಆಲದ ಮರದ ಒಣಗಿರುವಂತಹ ಕಡ್ಡಿ ಶುಕ್ರವಾರದ ದಿನ ತಂದು ಕಪ್ಪು ಮಸಿ, ಕಪ್ಪು ಮಸಿ ಸಿಗುತ್ತೆ. ಕಪ್ಪು ಮಸಿಯ ಸಹಾಯದಿಂದ ಬಿಳಿಯ ಹಾಳೆಯ ಮೇಲೆ ನಿಮ್ಮ ಶತ್ರುವಿನ ಹೆಸರನ್ನು ಬರೆದು ಒಂದು ಗಣಪತಿ ಮಂತ್ರವನ್ನು ಬರೀಬೇಕಾಗ್ತದೆ. ಓಂ ಗಂ ಗಣಪತಿ ಪ್ರಹಿತಂ, ಓಂ ಗಂ ಗಣಪತಿ ಪ್ರಾಹಿತಂ, ಓಂ ಗಂ ಗಣಪತಿ ಪ್ರಾಹಿತಂ ಎಂದು ಬರೆದು ತಾಮ್ರದ ತಾಯತದಲ್ಲಿ ಸುರುಳಿ ಸುತ್ತಿ ಆ ಭುಜಪತ್ರೆಯನ್ನು ಹಾಕಿ ನಿಮ್ಮ ಕತ್ತಿಗೆ ಕಟ್ಟಿಕೊಂಡರೆ ಶತ್ರು ಸಾತ್ವಿಕವಾಗಿ ನಿಮಗೆ ವಶ ಆಗ್ತಾರೆ. ಆ ಶತ್ರುವಿನ ಮನಃಪರಿವರ್ತನೆ ಆಗ್ತದೆ, ಶತ್ರುತ್ವನೇ ನಾಶ ಆಗ್ತದೆ. ಸರಳ ವಿಧಾನ. ಈ ಪ್ರಯೋಗ ಮಾಡಿ ನೋಡಿ, ಕ್ಷಣಾರ್ಧದಲ್ಲಿ ನಿಮಗೆ ಪರಿಹಾರ ಸಿಗುತ್ತೆ ಶತ್ರುವಿನಿಂದ. ನಮಸ್ಕಾರ ವೀಕ್ಷಕರೇ.